ಸರ್, ಅವ್ರು ಆರ್ ಎಸ್ ಎಸ್ ಏಜೆಂಟ್ ಅನ್ನೋದಕ್ಕೆ ನಾನು ಮತ್ತೆ ನಿಮ್ಮ ಎವಿಡೆನ್ಸ್ ಕೊಡಬೇಕಾಗಿಲ್ಲ. ಈ ಹಿಮ್ಸೆಲ್ಫ್ ಅವರೇ ಒಪ್ಕೊಂಡಿದ್ದಾರೆ, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಅಂತ. ನಾನೇ ಕದ್ದು ಮುಚ್ಚಿ ಮಾಡಿಲ್ಲ. ಕಾಂಗ್ರೆಸ್ ಅಲ್ಲಿ ಇದ್ದಂತವರು ಕೆಲವರು ಅಲ್ಲೇ ಇದ್ಕೊಂಡು ಮಾಡಿದ್ರು, ಬಿಜೆಪಿಗೂ ಮಾಡಿದ್ರು ಎಲ್ಲ. ನಾನು ಕದ್ದು ಮುಚ್ಚಿ ಏನ್ ಮಾಡಿಲ್ಲ. ನಾನು ಇವತ್ತೇ ನೂರು ಓಟ್ ಹಾಕ್ಸ್ತೀನೋ ಹತ್ತು ಓಟ್ ಹಾಕ್ಸ್ತೀನೋ ಓಪನ್ ಆಗಿ ಜೆ ಡಿ ಎಸ್ ಮಾಡಿದೆ. ನಾನು ಕದ್ದು ಮುಚ್ಚಿ ಏನ್ ಮಾಡಲಿಲ್ಲ. Again I work for Congress in the election of parliament. Hundred percent Congress ಅಲ್ಲಿ ಇದ್ದೀನಿ ಸರ್. ಇವರು ಐದು ವರ್ಷ ಮುಳಬಾಗಿಲಲ್ಲಿ ಶಾಸಕ ಇದ್ದ ಸಂದರ್ಭದಲ್ಲಿ ಅನ್ಯಾಚುರಲ್ ಡೆತ್ಸ್ ಎಷ್ಟಾಗಿದೆ ಅದನ್ನೆಲ್ಲ ಕೂಡ ಎನ್ಕ್ವೈರಿ ಮಾಡ್ಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಮುಳಬಾಗಿಲಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳು ಏನೇನಿದೆ ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಸರ್, ಅವ್ರು ಆರ್ ಎಸ್ ಎಸ್ ಏಜೆಂಟ್ ಅನ್ನೋದಕ್ಕೆ ನಾನು ಮತ್ತೆ ನಿಮ್ಮ ಎವಿಡೆನ್ಸ್ ಕೊಡಬೇಕಾಗಿಲ್ಲ. ಈ ಹಿಮ್ಸೆಲ್ಫ್ ಅವರೇ ಒಪ್ಕೊಂಡಿದ್ದಾರೆ, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಅಂತ. ಅದ್ರ ಬಗ್ಗೆ ನಾನು ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಅವರೇ ಒಪ್ಕೊಂಡಿದ್ದಾರಲ್ವಾ ಸರ್, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಅಂತ. ಬಟ್ ನನ್ನ ಮೇಲೆ ತಾಲಿಬಾನ್ ಏಜೆಂಟ್ ಏನು ಯೂಸ್ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಡೆಫಮೇಶನ್ ನೋಟಿಸ್ ಕೊಟ್ಟಿದ್ದೀನಿ, ಅದಕ್ಕೆ ರಿಪ್ಲೈ ಕೊಡ್ತಾರೆ. ಅದಕ್ಕೆ ಡೆಫಮೇಶನ್ ನೋಟಿಸ್ ಕೊಡ್ಸಿದ್ದೀನಿ ನಿನ್ನೆ, ಅದಕ್ಕೆ ರಿಪ್ಲೈ ಕೊಡ್ತಾರೆ. ಒಂದು. ಎರಡನೇದಾಗಿ, ಈ ಊರಿಗೆ ಹೊಸಬರವರು, ನನ್ನ ಬಗ್ಗೆ ತಿಳ್ಕೊಳ್ಳೋದು ಸಾಕಷ್ಟಿದೆ. ಗೆದ್ದು ಒಂದೂವರೆ ವರ್ಷ ಆಗಿದ್ರು ಕೂಡ ಇವತ್ತು ಕೂಡ ಇವತ್ತು ಕೂಡ ನೀವು ಅಚಾನಕ್ ಆಗಿ ಯಾವ ಒಂದು ಏರಿಯಾ ಹೆಸರು ಹೇಳ್ಬಿಟ್ರೆ ಅದು ಎಲ್ಲಿ ಬರುತ್ತೆ ಅಂತ ಅವ್ರಿಗೆ ಐಡಿಯಾ ಇಲ್ಲ. ಸಮಸ್ಯೆ ದೂರದ ಮಾತು ಸರ್, ಸಮಸ್ಯೆ ದೂರದ ಬಾರು. ಮಾಸ್ತಿ ಬಡಾವಣೆ ಎಲ್ಲಿದೆ ಅಂತ ಕೇಳಿದ್ರೆ ಅದನ್ನ ಆಲೋಚನೆ ಮಾಡ್ಬೇಕು, ಪಕ್ಕದವನ್ ಕೇಳಬೇಕು ಎಲ್ರಿ ಮಾಸ್ತಿ ಬಡಾವಣೆ ಇರೋದು ಅಂತ. ಅದು ಸಮಸ್ಯೆ ಸೆಕೆಂಡ್ರಿ ಬಿಡಿ. ನಾನು ಫ್ಯಾಕ್ಟ್ ಅಂಡ್ ಫಿಗರ್ಸ್ ಮಾತಾಡ್ತಾ ಇದ್ದೀನಿ, ನಾನು ಸಾಫ್ಟ್ ಕಾರ್ನರ್ ಮಾತಾಡ್ತಾ ಇಲ್ಲ, ನಾನು ಫ್ಯಾಕ್ಟ್ ಅಂಡ್ ಫಿಗರ್ಸ್ ಮಾತಾಡ್ತಾ ಇದ್ದೀನಿ.
ಅಲ್ಲ, ನಿಮ್ಮನ್ನ ಕಾಂಗ್ರೆಸ್
ನಾನು ಮೊನ್ನೆ ಮೊನ್ನೆ ನಗರಸಭೆ ಚುನಾವಣೆಗಳಲ್ಲಿ ಎಕ್ಸೆಪ್ಟ್ ಇಬ್ಬರು ಮೂವರು ಮೆಂಬರ್ಸ್ ಬಿಟ್ರೆ ಇನ್ನೆಲ್ಲ ಮನೆಗಳಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡಿದೆ, ನನಗೆ ಒಂದು ಜೊತೆ ಕೊಡಿ, ಕಾಂಗ್ರೆಸ್ ಸರ್ಕಾರ ಇದೆ, ನಾನು ಸ್ವಲ್ಪ ಡೆವಲಪ್ಮೆಂಟ್ ವರ್ಕ್ಸ್ ಇನ್ನ ಪೆಂಡಿಂಗ್ ಇದೆ, ನೀವು ಸಹಾಯ ನಂಗೆ ಸಹಕಾರ ಕೊಟ್ಟರೆ ಆ ವರ್ಕ್ಸ್ನೆಲ್ಲ ನಾನು ಕಂಪ್ಲೀಟ್ ಮಾಡ್ತೀನಿ, ಊರಿನ ಅಭಿವೃದ್ಧಿ ವಿಚಾರದಲ್ಲಿ ನನಗೆ ಸಹಾಯ ಮಾಡಿ ಅಂತ ನಾನು ಎಲ್ಲ ಮನೆಗಳಿಗೂ ಹೋಗಿದೆ, ಇರ್ರೆಸ್ಪೆಕ್ಟ್ ಆಫ್ ಪಾರ್ಟಿ. ಒಂದಿಬ್ಬರು ಮೂವರು ಬಿಟ್ರೆ ಅದ್ರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಹೇಳಿದ್ದೇನಪ್ಪ ಅಂತ ಕೇಳಿದ್ರೆ, ಯಾರು ಕೂಡ ಎಮ್ ಎಲ್ ಎಸ್ ನನ್ಗೆ ಹೇಳಿಲ್ಲ. ನಸೀರ್ ಅಹಮದ್ ಏನ್ ಹೇಳಿದ್ರೆ ಅವ್ರು ಕೇಳ್ತೀವಪ್ಪ ನಾವು ಅಂದ್ರು. But I never went to Naseer Ahmed.
Sir ತಮ್ಮ
ನಾನು ಉಸ್ತುವಾರಿಗಳನ್ನ ಕೇಳಿದೆ, ಯಾಕೆ ನೀವು ನಮ್ಮನ್ನ ಮೀಟಿಂಗ್ ಕರೀಲ್ಲ? ಕರೆದಿದ್ವಿ. ಎಲ್ಲಿ ಕರೆದಿದ್ರಿ?
ಎಲ್ಲೋ ಸರ್ ಎಕ್ಸ್ ವೈ ಜೆಡ್ ಅವರು ಇದ್ರಲ್ಲಿ ಕರೆದಿದ್ವಿ, ಅದನ್ನ ನಾನು ಕೇಳಿದ್ದೀನಿ. ಗೆಸ್ಟ್ ಹೌಸ್ಗೆ ರಾಜಕಾರಣ ಮಾಡಲಿಕ್ಕೆ ಪಕ್ಕದಲ್ಲೇ ಕೆ ಪಿ ಸಿ ಸಿ ಇದು ಡಿ ಸಿ ಸಿ ಆಫೀಸ್ ಇದೆಯಲ್ಲ, ಕಾಂಗ್ರೆಸ್ ಆಫೀಸ್ ಇದೆಯಲ್ಲ, ಅಲ್ಲಿ ಕರಿಬೋದಾಗಿತ್ತಲ್ಲ ಅಂತ ಕೇಳಿದೆ ಸರ್.
ಗೆಸ್ಟ್ ಹೌಸ್ ಯಾರು ಎಲ್ಲಿ ಸರ್ ಇರೋದು?
ಯಾರ್ದು ಸರ್? ಎಲ್ಲಿ ಕರೆದಿದ್ದು ನನಗೆ ಗೊತ್ತಿಲ್ಲ, ಅವ್ರು ರಿಪ್ಲೈ ಮಾಡಿದ್ದಕ್ಕೆ ನಾನು ಹೇಳಿದ್ದಾನೆ.
ಯಾರು ಗೆಸ್ಟ್ ಹೌಸ್?
ಸರ್, ಈಗ ಮತ್ತೊಂದು ಗಂಭೀರ ಆರೋಪ ಮಾಡ್ತಾರೆ, ಅರವತ್ತೈವತ್ತು ಕುಟುಂಬಗಳನ್ನ ತಾವು ಹಾಳು ಮಾಡಿ ನಿಂತ್ಕೊಂಡು.
ಹೇಳಿ ಸರ್. ಸರ್, ನಾನು ಜಾತಿ ಆಧಾರದ ಮೇಲೆ ಯಾವತ್ತೂ ರಾಜಕಾರಣ ಮಾಡ್ದವನಲ್ಲ, ಮಾಡೋದು ಇಲ್ಲ ಸರ್. ಅಂತ ಪಾಲಿಟಿಕ್ಸ್ ನನಗೆ ಅವಶ್ಯಕತೆ ಇಲ್ಲ ಸರ್.
ಮುಬಾರಕ್ ಮತ್ತೊಂದು ಮತ್ತೊಂದು ವಿಚಾರ ಹೇಳಿದ್ರು, ನಿಮ್ಮನ್ನು ಕಾಂಗ್ರೆಸ್ಸಿಂದ ಉಚ್ಚಾಟನೆ ಮಾಡಲಾಗಿದೆ ಅಂತ ಹೇಳಿದ್ರು.
ಸರ್, ನನ್ನ ಕಾಂಗ್ರೆಸ್ಸಿಂದ ಉಚ್ಚಾಟನೆ, ಕಾಂಗ್ರೆಸ್ಗೂ ನನ್ನ ಸಂಬಂಧ ಇಲ್ಲ ಅಂತ ಹೇಳಿದ್ರು ಸರ್. ಯಾರು? ಮಾನ್ಯ ಶಾಸಕರು Mulbagal ಪ್ರೆಸ್ ಮೀಟಲ್ಲಿ ಕಾಂಗ್ರೆಸ್ಗೆ ಮುಬಾರಕ್ಗೆ ಯಾವುದೇ ಥರ ಸಂಬಂಧನೂ ಇಲ್ಲ, ಅವ್ರನ್ನ ಕನ್ಸಿಡರ್ ಮಾಡುವಂಥ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ರು ಸರ್. ಸರ್, ನನ್ನ ಕಾಂಗ್ರೆಸ್ ಅಲ್ಲ ಅಂತ ಹೇಳಿ ರಿಪ್ಲೈ ಮಾಡಬೇಕಾಗೋದು ಕೊತ್ತೂರು ಮಂಜುನಾಥ್ ಅಲ್ಲ ಸರ್. ಅದಕ್ಕೆ ಸಂಬಂಧಪಟ್ಟ ಆಫೀಸ್ ಬೇರೆ ಇರ್ತಾರೆ, ಡಿಸ್ಟಿಕ್ ಪ್ರೆಸಿಡೆಂಟ್ ಇರ್ತಾರೆ, ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇರ್ತಾರೆ, ಕೆ ಪಿ ಸಿ ಸಿ ಅವ್ರು ಇರ್ತಾರೆ. ಅವ್ರು ನಾನು ಕಾಂಗ್ರೆಸ್ ಅಲ್ಲ ಅನ್ನೋದು ಅವ್ರು ಹೇಳ್ಬೇಕಾಗಿಲ್ಲ ಸರ್. ಅವರಿಂದ ನನಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ. ಒಂದು. ಎರಡನೇದಾಗಿ, if I am not a Congress member, ನನಗೆ ವಿಪ್ ಯಾಕೆ ಸರ್ ಕೊಡಬೇಕಾಗಿತ್ತು? ಯಾಕೆ ಕೊಡ್ತಾರೆ ಸರ್?